It is a fact. ಆದ್ರೆ ವಕ್ಫ್ ರೂಲ್ಸ್
ನೀವು ಒಬ್ಬರೇ ಕರೆಕ್ಟ್ ಆಗಿ ಹೇಳಿದವರು ರಾಯರೆಡ್ಡಿ, ನೀವೊಬ್ಬರೇ ಕರೆಕ್ಟ್ ಆಗಿ ಹೇಳಿದ್ದೀರಾ,
ರಾಯರೆಡ್ಡಿ ಅವರು ಮಾತಾಡಿ ಮುಗಿಸ್ಲಿ.
ಆದ್ರೆ as per the Waqf Waqf Model Act two thousand sixteen ಪ್ರಕಾರ ನೀವು ತಂದಂತ ಆಕ್ಟ್ ಅನ್ನ ಜಾರಿಗೊಳಿಸ್ತಾ ಇದೆ ಕೇಂದ್ರ ಸರ್ಕಾರ
ಒಳ್ಳೇದಾಗ್ಲಿ ನಿಮ್ಗೆ.
ಆಯ್ತು, ಅವ್ರು ಮಾತಾಡ್ಲಿ,
ತಂದಂತ ಆಕ್ಟ್ ಅನ್ನ.
ಸನ್ಮಾನ್ಯ ಅಧ್ಯಕ್ಷರೇ,
Please tell the Government of India.
ನೋಡಿ,
ಮಾತಾಡ್ಲಿ.
ಹೇಳಿದ್ದು ಅದೇ ಹೇಳಿದ್ದು, ಅದು ಹೇಳಿದ್ದಲ್ಲ ನಾನು, ಹೇಳ್ದಲ್ಲ ನಾನು, ಸತಿ ಹೇಳ್ದೆ ನಾನು.
ಈ ಜಮೀರ್ ಅಹಮದ್ನು ಸಾಕ್ಷಿ ಇದ್ದಾರೆ.
ನೀವು ಮಾಡ್ಲಿಕ್ಕೆ ಬರ್ತಾರೆ ನೋಡಿ.
ಹೇಳ್ದಲ್ಲ ನಿಮ್ದೇ ಸಹ ಹೇಳಿದ್ರಿ ಹತ್ತು ವರ್ಷದಿಂದ ಹೇಳ್ದೆ ನಾನು, ಹತ್ತು ಸತಿ.
ಚಾಮರಾಜ ಜಮೀರ್ ಅಹಮದ್, ಏ ಜಮ್ ಅಣ್ಣ, ಇಲ್ಲಿ ಚಾಮರಾಜಪೇಟೆಯಲ್ಲಿ ಒಂದು ಗ್ರೌಂಡ್ ಇದೆ, ಬಹಳ ವರ್ಷಗಳಿಂದ ಹೋರಾಟ ನಡೀತಾ ಇದೆ.
ಸಭಾಧ್ಯಕ್ಷರೇ, ಇವಾಗ ನಲವತ್ತೆರಡು ಸಾವಿರ ಆಸ್ತಿಗಳ ಬಗ್ಗೆ ವಿವರ ಇವಾಗ ಕೇಳ್ಬೇಕಾಗಿದೆಯಾ ನಾವು?
ಅದನ್ನ
ಎಷ್ಟೊತ್ತು ಆಯ್ತು ಆಸ್ತಿ?
ಆಯ್ತು, ಅವ್ರು ಮಾತಾಡ್ತಾರೆ.
ಏನ್ ನಲವತ್ತೆರಡು ಸಾವಿರ ಕೂತ್ಕೊಂಡು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ, ಕೇಳ್ಕೊಂಡಿರಕ್ಕಾಗ್ತದೆ.
ಅಪೋಸಿಷನ್ ಲೀಡರ್ ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ ಈಗ.
ಎರಡೂವರೆ ಕೂಡ
ಆಯ್ತು,
ಅವರು
ಆಸ್ತಿ ಒಂದೊಂದು ಆಸ್ತಿ ಕೊಡ್ಕೊಂಡು ಆಗ್ತದ?
ಅಪೋಸಿಷನ್ ಲೀಡರ್ ಮಾತಾಡ್ಲಿಕ್ಕೆ ಅವಕಾಶ ಇದೆ, ನೀವು ಕೂತ್ಕೊಳ್ಳಿ. ನಿಮ್ಮನ್ನು ಯಾರು ಮಾತಾಡ್ಲಿಕ್ಕೆ ಹೇಳಿದ್ದಾರೆ?
ನಲವತ್ತೆರಡು ಸಾವಿರ ಆಸ್ತಿ ಆಯ್ತು.
ಅದನ್ನ ತೀರ್ಮಾನ ಮಾಡ್ತಾರೆ.
ಎಲ್ಲಿಂದ ಎಲ್ಲೋ ಹೋಗ್ತಾರೆ. ಇದು property wise are we going to sit and listen to forty two thousand cases?
ಆಯ್ತು, ಮಾತಾಡ್ತಾನೆ. ನೀವು ಮಾತಾಡ್ತಾರೆ. Leader ಮಾತಾಡ್ಬೋದು, ನೀವು ಕೂತ್ಕೊಳ್ಳಿ,
ಪ್ರತಿಯೊಂದು ಪ್ರಕರಣ ಕೇಳ್ಕೊಂಡಿರೋಕ್ಕಾಗುತ್ತಾ?
ಕೊಡಬೇಡಿ ಸದನಕ್ಕೆ.
ಏನು ಪಾಯಿಂಟ್ ಬರ್ಲಿ, ಕನ್ಕ್ಲೂಡ್ ಮಾಡ್ಲಿ.
ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಆಸ್ತಿ ಆಸ್ತಿ ಅಂತ ಹೇಳಿ ನಲವತ್ತೆರಡು ಸಾವಿರ
ಸಭಾಧ್ಯಕ್ಷರೇ, ಸುಳ್ಳು ಮಾಹಿತಿಯನ್ನ ಕೊಡಬೇಡಿ.
ನೀವ್
ಆಯ್ತು, ಮಾತಾಡಿ
ಹೇಳ್ತೀರಾ?
ಹೇಳ್ದಂಗೆಲ್ಲ ಕನ್ಕ್ಲೂಡ್
ಮುಗಿಸಿ ಕೂತ್ಕೊಳ್ಳಿ.
ಬೇರೆ
ಆಗಲ್ಲಪ್ಪ,
ಎಲ್ಲಾದ್ರೂ ಒಂದು
ಸಭಾಧ್ಯಕ್ಷರೇ, ಬೇರೆ ವಿಷಯಗಳನ್ನ ತಗೊಳ್ಳಿ.
ನೀವ್ ಹೇಳ್ದಂಗೆ ಕೇಳಕ್ ನಾನು ಇಲ್ಲಿ ಬಂದಿಲ್ಲ.
ಆಯ್ತು.
ಏನೇನೋ ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ.
ಮಾತಾಡಿ, ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಕಾಲಿಂಗ್ ಅಟೆನ್ಷನ್ ಗಳನ್ನ ಮುಗಿಸಿ.
ಪ್ರತಿಯೊಂದು ಪ್ರಕರಣ ಮಾತಾಡ್ತೀವ ಇವತ್ತೀಗ?
ಆದ್ರೆ ಸಮಯ ಉಳಿದ್ರೆ ಬೇಕಾದ್ರೆ ನಿಮಗೆ ನಿಧಾನ ಚರ್ಚೆಗೆ
ನಾವು ಸರಿ
ಮೂರ್ ದಿನ ಇದಕ್ಕೆ ಪ್ರತಿಯೊಂದು
ಕಾಲಿಂಗ್ ಅಟೆನ್ಷನ್
ಮಾಡ್ಬೇಕು
ಪ್ರಕರಣ ಮಾತಾಡೋಣ.
ತಗೊಂಡು ನಿಧಾನ ಚರ್ಚೆಗೆ ಅವಕಾಶ ಕೊಡಿ.
ನನ್ನ ವಿರೋಧ ಪಕ್ಷ ನಾಯಕರು ಎಲ್ಲಿ ಎಲ್ಲಿಂದ ಎಲ್ಲಿಗೋ ಹೋಗ್ತಾರೆ.
ತಾಲೂಕಲ್ಲಿ ತುಂಬಾ ಸಮಸ್ಯೆಗಳಿದಾವೆ ಅಧ್ಯಕ್ಷರೇ.
ಚಾಮರಾಜಪೇಟೆ ಮೈದಾನ ಅವ್ರಿಗೂ ಗೊತ್ತು.
ಒಂದಾದ್ರೂ ಕೂಡ ರೈತರ ಬಗ್ಗೆ ಚರ್ಚೆ ಆಗ್ಲಿಲ್ಲ, ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಲಿಲ್ಲ.
ಚಾಮರಾಜಪೇಟೆ ಮೈದಾನ ಅದು ವಕ್ಫ್ ಬೋರ್ಡ್ ಅಂತ ಡಿಕ್ಲೇರ್ ಮಾಡಿದ್ರು.
ನಿನ್ನೆ ಇವತ್ತು ಸದನ ಅನಾವಶ್ಯಕವಾಗಿ ಗೊಂದಲಕ್ಕೀಡಾಗ್ತಿದೆ.
ನಾನ್ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ
ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ ಫಸ್ಟ್.
ಬೇಡಪ್ಪ, ಅದು ಯಾರ್ದನ ಆಗ್ಲಿ ಅಂತ ಹೇಳಿ ರಾಷ್ಟ್ರಧ್ವಜ ಆರ್ಸಕ್ಕೆ ಅವ್ರನ್ನೇ ಕರೆಸಿದ್ದೆ.
ಅಲ್ಲ, ಇನ್ನೂ ಹತ್ತು ದಿನ ಅಧಿವೇಶನ ಎಕ್ಸ್ಟೆನ್ಷನ್ ಮಾಡಿ.
ಆಯ್ತು, ರಹೀಮ್ ಖಾನ್
ಎಪ್ಪತ್ತೈದು ವರ್ಷ ಅಲ್ಲಿ ರಾಷ್ಟ್ರಧ್ವಜ ಆರ್ಸಕ್ ಬಿಟ್ಟಿರ್ಲಿಲ್ಲ. ಎಪ್ಪತ್ತೈದು ವರ್ಷ ರಾಷ್ಟ್ರಧ್ವಜ ಆರ್ಸಕ್ ತೀರ್ಮಾನ ಮಾಡಿರ್ಲಿಲ್ಲ. ನಾನ್ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಅದನ್ನ ಲೋಕಲ್ ಎಂ ಎಲ್ ಎ ಇಟ್ಕೊಂಡು ಅಲ್ಲಿ ರಾಷ್ಟ್ರಧ್ವಜನೂ ಆರಿಸಿದ್ದೆ. ನಾನು ಹೇಳುವಂಥದ್ದು, ಈ ತರ ನೀವು ಮೈದಾನಗಳು ಎಲ್ಲನೂ ನಮ್ಮದೇ ನಮ್ಮದೇ ಅಂತ ಹೇಳಿದ್ರೆ ಇದರಿಂದ ರಾಜ್ಯದ ಜನತೆಗೆ ಏನು ಸಂದೇಶಗಳನ್ನ ನಾವು ಕೊಡ್ತೀರಿ?
ಅಶೋಕ್ ಅವರೇ, ಒಂದ್ ಕೆಲಸ ಮಾಡುವ, ಒಂದ್ ನಿಮಿಷ,
ಅದೇ ರೀತಿ ಎರಡ್ ಸಾವಿರದ ಹದಿನಾರರಲ್ಲಿ
ಏನೋ ಮಿನಿಸ್ಟರ್ ಹೇಳ್ತಾರೆ ನೋಡಿ.
ಒಂದ್ ಕೆಲಸ ಮಾಡವ, ಒಂದ್ ಕೆಲಸ ಮಾಡುವ ಸರ್ ಅಶೋಕ್ ಸರ್, ಈಗ ಎಲ್ಲ ನೀವು ದಾಖಲೆ ತಗೊಳ್ಳಿ,
ಅವ್ರ ಮತ್ತೆ ಕೊನೆಗೆ ಉತ್ತರ ಕೊಡಕ್ ಅವ್ರ ಹತ್ರ ಏನು ಇರಲ್ಲ ಸರ್,
ಅಲ್ಲ,
ನಾವು ನೀವು ಕೂತ್ಕೊಳ್ಳುವ,
ಅಷ್ಟು ಹೇಳಿದ್ದಾರೆ.
ನಿಮ್ಗೆ ಈಸಿ ಮಾಡ್ತಾರೆ ಅವ್ರು.
ಯತ್ನಾಳ್ ಸರ್ಗೂ ಕರ್ಕೊಳ್ಳಿ, ವಿಜೇಂದ್ರ ಅವ್ರನ್ನ ಕರ್ಕೊಳ್ಳಿ, ನಾವು ಕೂತ್ಕೊಳ್ಳುವ, ಅದು ದಾಖಲೆ ಕೊಡಿ ಮುಂದೆ ನನ್ಗೆ. ನಾನು ಯಾವ ಈಗ ನೀವು ಚಾಮರಾಜಪೇಟೆ ಈದ್ಗಾ ಮೈದಾನ ಅಂತ ಹೇಳ್ತೀರಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಯ್ತು?
ಯತ್ನಾಳವ್ರನ್ನ ಕರಿತೀಯ?
ಸುಪ್ರೀಂ ಕೋರ್ಟ್ ಅಲ್ಲಿ ಇದೆಯಾ ಇಲ್ಲ ಅದು? ಸುಪ್ರೀಂ ಕೋರ್ಟ್ ಅಲ್ಲಿ ಏನಂದ್ರು?
ಓದ್ತೀರ ಓದ್ತೀರ ನೀವು?
ಸುಪ್ರೀಂ ಕೋರ್ಟ್ ಅಲ್ಲಿ ಏನಂದ್ರು? ಯಾವಾಗ ಆಗಿರೋದು ಈದ್ಗಾ ಮೈದಾನ? ಈದ್ಗಾ ಮೈದಾನ ಯಾವಾಗ ಆಗಿರೋದು? ಇನ್ನೂರು ವರ್ಷ ಹಿಂದೆ. ಇವಾಗ ನಿನ್ನೆ ಮೊನ್ನೆ ಆಗ್ಲಿಲ್ಲ, ನಿನ್ನೆ ಮೊನ್ನೆ ಆಗ್ಲಿಲ್ಲ, ಇನ್ನೂರು ವರ್ಷ ಹಿಂದೆ ಇರೋದು. ಅದಕ್ಕೆ ವಕ್ಫ್ ಬೋರ್ಡ್ ಅಂತ ಇದ್ದಿದ್ದಕ್ಕೆ ನೋಟಿಸ್ಗಳು ಕೊಡೋದು. ಸುಮ್ ಸುಮ್ ಯಾವ ನೋಟಿಸು ಕೊಡಲ್ಲ. ಯಾವ್ದನ್ನ ಆತರ ಕೊಟ್ರೆ ಕೊಡಿ, ಯಾವ್ದನ್ನ ಆತರ ಕೊಟ್ರೆ ಕೊಡಿ. ನಿನ್ನೆ ನಾನು ಹೇಳಿದ್ದೀನಿ, ನಾನು ಮೇಲ್ಮನೆಯಲ್ಲಿ ಹೇಳಿದ್ದೀನಿ ನಾನು, ಯಾವ್ದನ್ನ ದೇವಸ್ಥಾನಗಳಿಗೆಲ್ಲ ನೋಟಿಸ್ ಕೊಟ್ಬಿಟ್ರೆ ಯಾವ ದೇವಸ್ಥಾನಗಳು.